ದೇವಸ್ಥಾನಕ್ಕೆ ಹೋಗಾಕ. ಸಿಂಪಲ್ ಸೀರೆ ಕಲರ್, ಈ ಥರ ಕಲರ್ ಒಮ್ಮೆ ಹುಟ್ಟಿದ್ದಿಲ್ಲ ಅಂತ ಫಸ್ಟ್ ಹುಟ್ಟಿದ್ದು. ಚೆನ್ನಾಗೈತಾ ಬೇ?
ಸೂಪರ್ ಆಗೈತಿ.
ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಬಂದ್ಬಿಡು. ಅನ್ನನ.
ಅನ್ನ ಸಾರು ಪಲ್ಯ, ಅವಲಕ್ಕಿ, ಉಪ್ಪಿಟ್ಟು.
ಹಾಂ. ಹಾಂ, ನೋಡ್ರಿ, ಇಷ್ಟಾಗಿ ಮಾಡ್ತಾನೆ ನಮ್ಮ ತಮ್ಮನು ನಾಷ್ಟಾ ಮತ್ತು.
ನಮ್ಮೂರು ಇವತ್ತು ಕಡೆ ವಾರ ಉಡಿ ತುಂಬ ಕಾರ್ಯಕ್ರಮ ರೀ. ಎಲ್ಲ ಇಡೀ ಊರು ಮಂದಿ ಹೋಗ್ತಾರೆ ಉಡಿ ತುಂಬಕ್ಕೆ. ಹೆಣ್ದೇವ್ರು ಉಡಿ ತುಂಬೋದು, ಗಂಡದೇವ್ರಿಗೆ ಎಣ್ಣೆ ಬತ್ತಿ ಹಾಕಿ ಬರ್ತಾರೆ.
ಕಡೆ ವಾರಲ್ರಿ.
ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ಇವತ್ತಿನ vlog ಸ್ಟಾರ್ಟ್ ಮಾಡಾಕತ್ತೀನಿ. ನೀವು ನಿನ್ನೆ ನೋಡಿದ್ರಲ್ಲ, ಮನೆಗೆ ಊರಿಗೆ ಹೋದ್ವಿ ಮಾರನೇ ದಿನ. ನಿನ್ನೆದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೆ ಬೆಳಗ್ಗೆಂದು, ಅಲ್ಲಿಂದ vlog ಮತ್ತೆ ಕಂಟಿನ್ಯೂ ಆಗಾಕತ್ತೈತ್ರಿ. ಈಗ ನಾಷ್ಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆಗೆಲ್ಲ ರೆಡಿ ಮಾಡಾಕತ್ತೀವಿ. ಬರೀ ಇವತ್ತಿನ vlog ಭಾಳ ಅಂದ್ರೆ ಭಾಳ ಸ್ಪೆಷಲ್ ಐತಿ. ನಿಮ್ಗೆ ಇಂಥ vlog ಸಿಗೋದು ಅಪರೂಪ. ಹಳ್ಳಿ ಕಡೆ ಮಾಡುವಂಥ ಕೆಲವು ಪದ್ಧತಿ ಆಚಾರ ಅದ್ರ ಬಗ್ಗೆ ನಾನು ಇವತ್ತಿನ vlogನಾಗ ಶೇರ್ ಮಾಡ್ಕೊಳತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಮ್ಮ ಬ್ಯಾಳಿಗೆ ಹಾಕಾಕತ್ತಾಳ್ರಿ. ನನ್ನ ಮಕ್ಕಳದು ಕಿರಿಕಿರಿ ನೋಡ್ರಿ, ಎಲ್ಲೋಗಿ ಒಲೆ ಮುಂದೆ ಕೂತಾರ. ಬರೀ vlog ಸ್ಟಾರ್ಟ್ ಮಾಡೋಣ. ಹೇಳಿ ಹೇಳಿ ಹೇಳ್ರಿ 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 ಹೇಳ್ರಿ.
ನೀವು ಮಾಡಿಬಿಡ್ರಿ, ಗಾಳ ಕುಂತು ಬಿಡ್ತೀನಿ ಜಳ ಒಂದ ಬಂದ.
ಹಾಂ, ಆಕೆ ಒಕ್ಕ ಜಳ ಐತಿ, ಹೊರಗೆ ಕುಂದಿರ್ತ ಆಕೆ ಫ್ಯಾನ್ಗೆ. ನೀವು ಮಾಡ್ಬರ್ರಿ ಇಬ್ರು.
ಬರ್ರಿ, ಮಾಡಿ ಬರ್ರಿ.
ಒಬ್ಬ ಹುಣ್ಗ ಬ್ಯಾಳೆ ಕುದಿಸಿ ಹುಣ್ಗ ರುಬ್ಬು, ಒಬ್ಬ ಇದು ಹೋಳ್ಗೆ ಮಾಡ. ಹೇ ಮನು, ಮಾಡ್ಬಾ. ಹೇಗೆ ನಿಂಗೆ ಒಲಿ ಉರಿ ಇಟ್ಕೊಂಡು ಕುಂತ ಚಲೋ ಅಲ್ಲ, ಇಷ್ಟ ಅಲ್ಲ?
ಬ್ಯಾಡಪ್ಪ, ನೀನು ದುಗಾಡ ಐತಿ ಬ್ಯಾಳೆ ತುಂಬ. ಕಡೆ ವಾರ ಅಂತ ಅಂತಾರೆ.
ಎರಡು ಒಲೆ ಕಾಣ್ತಾವ. ಹ್ಞೂ, ಎರಡು ಒಲೆ ಅದಾವ, ಎರಡು ಒಲೆ ಕಾಣ್ತಾವ. ಅದ್ಯ ಎಷ್ಟು ಎಷ್ಟು ಅದಾವು ಬ್ಯಾಳೆ? ಎಷ್ಟು ಹಾಕಾಕತ್ತಿ?
2 ಮೇಲೆ ಹಾಕ್ತೀನಿ. ಬ್ಯಾಸಿ ಉಣ್ಣಾರ ಯಾರು ಅದನ್ನ ಗುಡಿಯಾಗಂತಾನ ನೀವು ಅಪ್ಪನು ಮೊಮ್ಮಕ್ಕ ರಾತ್ರಿ ಬುತ್ತಿಗೆ ತಿಂತಾನ.
ಉಣ್ಣಂದಿಲ್ಲ ಬಿಡ ಯಾರು. ಹ್ಞೂ, ರಾತ್ರಿ ಊಟ.
ಆತನ ಮಗನ ತಿನ್ನತ್ನಮ್ಮ ನೀವು ಏನು.
ನಮ್ಮ ಮನ್ಯಾಗ ಸಿಹಿ ತಿನ್ನೋದಿಲ್ಲ ರೀ ಜಾಸ್ತಿ. ತಿಂದ್ರೆ ನಮ್ಮ ಅಪ್ಪನ ತಿನ್ನೋದು. ಈ ನಮ್ಮ ಮಿಕ್ಕಿದವ್ರು ಏನದಿಲ್ಲ ರೀ, ಮಾಡಿಗುಟ್ಲೆ ಒಂದೊಂದು ಹೋಳ್ಗೆ ತಿನ್ಬೇಕಂತ ಭಾಳ.
ಹ್ಞೂ, ಅಷ್ಟ ನೋಡಮ್ಮ.
ಹಾಗಾಗಿ ಖರ್ಚಾಗಲ್ಲ ನಮ್ಮ ಮನ್ಯಾಗ ಜಾಸ್ತಿ. ಬ್ಯಾಡಿಗೆ ಹಾಕಿದ್ರೆ ಏನಿದ್ರು ಖಾರ, ನಾಷ್ಟ, ಅನ್ನ ಸಾರು, ರೊಟ್ಟಿ ಪಲ್ಯದ ಮಂದಿ.
ಹ್ಞೂ, ನಾಷ್ಟ ಒಂದು ಬಡ್ದು ಮತ್ತೊಂದು ಮಧ್ಯಾಹ್ನ ಮಟ್ಟ ಸೇರು.
ಹ್ಞೂ, ಕುದಿ ಬಿದ್ದಿಲ್ಲ ಅನ್ನೋದು ಈಗ ನೀರು.
ಹ್ಞೂ, ನೀರು
<laughs>
ದೊಡ್ಡದು ಮಾಡಿ ಅಲ್ಲಿದೆ.
ಏನು ಅದೇ?
ದೊಡ್ಡದು ಮಾಡಿ ಅಲ್ಲಿದೆ.
ಅಲ್ಲಿಡ್ಲೆ. ಈಕೆ ನೋಡ್ರಿ ತಲೆ ಸ್ನಾನ ಮಾಡ್ತೈತಿ.
ನಾನು ನಾನು
ಕೂದಲು ಎಷ್ಟು ಚಂದ ಆಗ್ಯಾವ. ನೀನು ಮಾಡಿಯಾ ತಲೆ ಸ್ನಾನ? ಹ್ಞೂ. ಈ ಹೆಣ್ಣಿನ ಕೂದಲು ಭಾಳ ಚಂದ ಅದ ನಮ್ಮ ಆದ್ಯನ್.
ಮತ್ತೆ ಅನು ಅಂತ ಚಾಕನ ಮಾಡಿ.
ಒಂದು ಜುಟ್ಟು ಹಾಕೀನಿ ಈಗ, ಎಷ್ಟು ಚಂದ ಆಗ್ಯಾವ.
ಮಮ್ಮಿ ತನ್ನ ತರಿಸಿಲ್ ಜಾಕ ಮನೆ ಇಲ್ಲ, ಇದು ಹಾಕೊಂತಾನೆ ಇಂಡಿಯಾ.
ಏನು ಪೂಜಿ? ಹಾಂ, ಇದು ಈ ಗಂಡು ಜಳಕ ಮಾಡಿಲ್ಲ ರೀ.
ತಂಡಿ ಇಂಡಿಯನ್ ಮಮ್ಮಿ.
ಹಾಂ ಹಾಂ ಹೌದು. ಸ್ನೇಹಿತರೆ, ಇವಾಗ ನೋಡ್ರಿ ಅಪ್ಪ ಬೆಳಗ್ಗೆ ಎದ್ದು ಕೂಡಲೇ ದೇವಸ್ಥಾನಕ್ಕೆ ಹೋಗಿದ್ದರು. ಒಂದು ಸರಿ ಎಷ್ಟು 11 ಗಂಟೆ ಹಿಂಗಾಗಿತ್ತು ರೀ. ಬಂದರು ನಾಷ್ಟ ಮಾಡೋಕೆ. ಏನಪ್ಪ ಅಂದ್ರೆ ಅಕ್ಕಿ ಇರಲಿಲ್ಲ, ಅಕ್ಕಿ ತರಕ್ಕೆ ಹೇಳಿದ್ವಿ, ಅದಕ್ಕೆ ತೊಗೊಂಡು ಬಂದರು. ನೋಡ್ರಿ ಹೆಂಗದಾವ ಅಂತೇಳಿ ತೋರ್ಸಕತ್ತಿದ್ರು ನನಗೆ. ನಾನು ಈ ಕಡೆಗೆ ಏನು ಬದ್ನೆಕಾಯಿ ಪಲ್ಯ ಹೆಚ್ಚಿಟ್ಟೀನಿ ರೀ. ಹೋಳ್ಗೆ ಜೊತೆ ಮಾಡೋಂಥ ಎಲ್ಲ ಅಡುಗೆನ ನಾನು ಇಲ್ಲಿ ಗ್ಯಾಸ್ ಮೇಲೆ ಮಾಡಿಬಿಡ್ತೀನಿ. ಬದ್ನೆಕಾಯಿ ಪಲ್ಯ ಮತ್ತು ಕಟ್ಟಿನ ಸಾರು, ಅನ್ನ, ಅದಿಷ್ಟನ್ನು ಈ ಕಡೆ ಹಪ್ಪಳ ಸಂಡಿಗೆ ಎಲ್ಲನೂ ಗ್ಯಾಸ್ ಮೇಲೆ ಮಾಡ್ತೀನಿ. ಅವ್ವ ಅದು ಹೋಳ್ಗೆ ಅಷ್ಟೇ ಒಲೆ ಮೇಲೆ ಮಾಡ್ತಾಳೆ ರೀ. ಆಮೇಲೆ ಎಷ್ಟೋ ಜನ ಕೇಳಿದರೆ ನಿಮ್ಮ ಅಪ್ಪನ ತೋರಿಸಿ ಅಂತೇಳಿ, ನಮ್ಮ ಅಪ್ಪ ಇಲ್ಲೇ ಅದಾರ ನೋಡ್ರಿ, ಇವರೇ ನಮ್ಮಪ್ಪ. ಹೇಳಿದ್ನ ಇವರು ಈ ಕೆಲಸ ಹೇಳಿದ್ನಲ್ಲ ಗೌರ್ಮೆಂಟ್ ಜಾಬ್ ಅಂತೇಳಿ, ಅಲ್ಲಿ ಮುಗಿಸ್ಕೊಂಡು ಬೆಳಗ್ಗೆ ನೈಟ್ ಡ್ಯೂಟಿ ಇರುತ್ತೆ ಅವ್ರದ್ದು. ಆಲ್ಮೋಸ್ಟು 8 ಗಂಟೆ ಹಿಂಗತೆ ಬರ್ತಾರೆ. ಮೊಮ್ಮಕ್ಳಿಗೆ ಏನಾರು ನಾಷ್ಟ ತೊಗೊಂಡು ಬರ್ತಾರೆ. ಬಂದಾದಮೇಲೆ ಸೀದಾ ದೇವಸ್ಥಾನಕ್ಕೆ ಹೋಗ್ತಾರೆ. ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ದಿವಸ ಭಾಳ ಬ್ಯುಸಿ ಇರ್ತಾರೆ. ದುರ್ಗಾದೇವಿದು ಭಾಳ ಅಂದ್ರೆ ಭಾಳ ಏನು ಭಾಳ ಚಲೋ ಐತ್ರಿ ಆ ದೇವಸ್ಥಾನ. ಭಾಳ ಅಲ್ಲ ಹೋದು ಅಂದ್ಕೊಂಡ ಕೆಲಸ ಎಲ್ಲ ಆಗ್ತಾವಂತ ಆ ದೇವಿಗೆ ನಡ್ಕೊಂಡ್ರೆ. ನಮ್ಮಪ್ಪ ಅದಾಗ ದೇವಸ್ಥಾನದ್ದು ಪೂಜಾರಿ ಇರೋದು ಈ ಸದ್ಯಕ್ಕೆ. ಇವತ್ತು ತೋರಿಸ್ತೀನಿ ನಾನು ನಿಮಗೆ. ಇವತ್ತು ಕಡೆ ವಾರ ಆಗಿರೋದ್ರಿಂದ ಈ ಸಂಜೆ ನಿನ್ನೆ ಲಾಗ್ನಾಗ ಹೇಳಿ ನಾನು 5 ಊರು ಹೆಣ್ಣು ದೇವತೆಗಳಿಗೆ ಉಡಿ ತುಂಬಬರೋದು. ಅದನ್ನು ಇವತ್ತು ಸಂಜೆ ಹೋಗ್ತೀವಿ, ಮಾಡ್ತೀವಿ, ಅಲ್ಲಿ ತೋರಿಸ್ತೀನಿ ನಾನು ಆ ದೇವಸ್ಥಾನನ. ಲಾಸ್ಟ್ ಇಯರು ಆ ದೇವಸ್ಥಾನ ತೋರಿಸಿ ನಾನು ಏನದು ಹೊಸ ದೇವಸ್ಥಾನ ಕಟ್ಟಿದ್ರು ಹೋದ ವರ್ಷ. ಅದ್ರದ್ದು ಕಳಸಾರೋಹಣ ಕಾರ್ಯಕ್ರಮ ಅದೆಲ್ಲ ಇತ್ತು. ಅದೆಲ್ಲ ಲಾಗ್ಸ್ ಮಾಡಿ ನಾನು. ಬೇಕಾದ್ರೆ ಒಂದು ಸರಿ ಸ್ವಲ್ಪ ಹೋಗಿ ಚೆಕ್ ಮಾಡಿರಿ, ಸಿಗುತ್ತಾ. 1 ಇಯರ್ ಬ್ಯಾಕ್ ಹೆಚ್ಚು ಕಡಿಮೆ, ಹಾಂ 1 ಇಯರ್ ಬ್ಯಾಕ್ ರೀ ಅದು ಆಗಿರೋದು. ಹಾಗಾಗಿ ಆ ದೇವಸ್ಥಾನನ ನೋಡದೇ ಇರೋರಿಗೆ ಇವತ್ತು ತೋರಿಸ್ತೀನಿ. ಟೋಟಲಿ ಇವತ್ತು ನಮ್ಮ ಹಳ್ಳಿ ಒಳಗಿರೋಂಥ ಹೆಣ್ಣು ದೇವ್ರ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿ ಮತ್ತು ಉಡಿ ತುಂಬೋದು ಅದೆಲ್ಲ ಹೆಂಗೆ ಅಂತೇಳಿ, ಹೇಗೆಲ್ಲ ಇರುತ್ತಾ ಹಳ್ಳಿ ಸೈಡ್ ಹೆಂಗೆಲ್ಲ ಇಂಥವೆಲ್ಲ ಪದ್ಧತಿ ಆಚಾರ ಅವೆಲ್ಲ ಇರ್ತವೆ. ನಿಮ್ಮ ಜೊತೆಗೆ ಇವತ್ತು ಈ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ ರೀ. ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ವಿ ಸ್ನೇಹಿತರೆ. ನಾವು ಎಷ್ಟು 8:30 9 ಆದಾಗ ನಾವು ನಾಷ್ಟ ಮಾಡಿದ್ವಿ. ಅಪ್ಪ ಬಂದಿದ್ದು 11 ಗಂಟೆಗೆ. ಹಂಗಾಗಿ ಕಲಸಿಟ್ರೆ ಸರಿ ಇರೋದಿಲ್ಲ ಅಂಥೇಳಿ ಹುಳಿ ಎತ್ತಿಟ್ಟಿದ್ದೆ. ಅವ್ರಿಗೆ ಸಪ್ರೇಟಾಗಿ ಮತ್ತು ಅವಲಕ್ಕಿನ ಕಲಸಿ ಕೊಡಾಕತ್ತೀನಿ ನಾಷ್ಟಾನ. ಇದು ತಿಂದು ಹೋದ್ರೆ ವಾಪಸ್ ಅವ್ರು ಒಮ್ಮೆಲೆ ಬರೋದು ಎಷ್ಟು 7 ಗಂಟೆ ಆಗುತ್ತಾ, ಡ್ಯೂಟಿಗೆ ಹೋಗೋಕೆ ಟೈಮಿಗೆ ಬರ್ತಾರೆ. ಹಾಗಾಗಿ ನಾಷ್ಟ ಎಲ್ಲ ತಿಂದು ಹೋಗ್ಲಿ. ಇವತ್ತು ಉಪವಾಸ ಒಂದಿರ್ತಾರೆ. ಇವತ್ತು ನಿಂಗೆ ಏನಾದರೂ ಸ್ಪೆಷಲ್ ದಿನ ಇದ್ದಾಗ ಅವಾಗೆಲ್ಲ ಉಪವಾಸ ಮಾಡಿರ್ತಾರೆ, ಆಮೇಲೆ ರಾತ್ರಿ ಊಟ ಮಾಡ್ತಿರ್ತಾರೆ. ಹಾಗಾಗಿ ನಾಷ್ಟಾನ ನಾನೇ ಸಪ್ರೇಟಾಗಿ ಮಾಡಿಕೊಟ್ಟೆ ರೀ ಅವ್ರಿಗೆ. ಆಮೇಲೆ ಮತ್ತೇನು ಕೇಳಿದ್ರಂದ್ರೆ ನಮ್ಮ
ಹಾಕಿದ್ರೆ ಹಾಕಿದ್ರೆ, ಬಿಟ್ರೆ ಬಿಟ್ರು.
ಏ ಮಗಾಶಿ ಹಾಕಲೇ.
ಅವು
ಲೇಟಾಗಿ ಲೇಟೆಸ್ಟಾಗಿ ಹಾಕ್ತೀವಿ ನಾವು. ವಿಡಿಯೋ ಚಲೋ ಐತೆ ಅದ್ರಾಗೆ.
ಹ್ಞೂ, ಅದು ಬೇರೆ ಬೇರೆ ಮಾಡು ಮಲ್ಕ.
ಏ ಮಾಡ್ಕೋ, ಬೇರೆ ಬೇರೆ ಎಲ್ಲಿ ಬಿಡೋದ್ರಾಗ.
ಪುಟ್ಟಿ ಹೋಯ್ತು, ನಾನು ತಗೋ ಕೊಡು.
ಮಲ್ಕ ಪುಟ್ ಬೇಕಲೇ ಅಪ್ಪ.
ಅಲ್ಲ, ಹಂಗಾಗಿ ತೆಗಿ.
ನೀವು ಓಟ್ ಹಾಕಿ ಬಾ ಹೋಗು.
ನನ್ನ ಮನುಷ್ಯ ಕೊಡು ನೀನು.
ಓಟ್ ಹಾಕಿ ಬಾ ಹೋಗು.
ಅಯ್ಯೋ.
ಫಸ್ಟ್ ಆಮೇಲೆ ಕೈಯಾಗ ಬರ್ತೈತೆ.
ಹ್ಞೂ ಲೇ.
ಹೋಗಲ್ಲ. ಈಗ ಅಲ್ಲಿ ಓಟ್ ಹಾಕಕ್ಕೆ ಬಿಟ್ಟು ಬರಲಿ ನೀನು ಹಾಕಿದೆ.
ತಿನ್ನಕ್ಕೆ
ಎಷ್ಟು ಹೋಗಿ ಮಾಡಿ ಬಿ ಅವ್ವ ಊದು.
ಹೋಗಿ ಕೊಟ್ಟಿಗೆ ಅಂತ ಅತ್ತೆ ಅಲ್ಲಿ ಸುತ್ತರ್ತದೆ. ಹೋಗಿ ಒಂದು ಸರಿ ಕುದ್ದೆ ಕುದ್ದ ಹೋಗ್ತೇವೆ.
ಈಗ ನೋಡ್ರಿ ಮಾಡಾಕತ್ತಿದ್ದೆ ಬದ್ನಿಕಾಯಿ ಪಲ್ಯ ಮಾಡೋಕೆ ಚಾಲು ಮಾಡೇನಿ. ಇಲ್ಲಿ ನಾನು ಲಾಸ್ಟ್ ಈಗ ನಾನು ಮೊನ್ನೆ ಊರಿಗೆ ಹೋದಾಗನ ಎಲ್ಲ ಆಲ್ಮೋಸ್ಟ್ ಲಾಗ್ನಾಗೆಲ್ಲ ಹೇಳೀನಿ ನಮ್ಮ ಮನೆ ಎಷ್ಟು ಸೆಕೆ ಆಗುತ್ತದ ಅಂತೇಳಿ. ನಾವು ಏನು ಅನುಭವಿಸ್ತೀವಲ್ರಿ, ನಮಗೆ ಮಾತ್ರ ಗೊತ್ತಿರ್ತೈತಿ. ನೋಡೋರಿಗೆ ಅದು ಅಷ್ಟು ಅದು ಫೀಲ್ ಇರೋದಿಲ್ಲ, ಅದು ಹೆಂಗಿರ್ಬೋದು ಅಂತೇಳಿ. ನೀವು ನೋಡ್ತಿರ್ಬೋದು ಈಗ ನಮ್ಮವ್ವ ಒಲೆ ಮುಂದೆ ಕೂತು ಅದಿಷ್ಟು ಬ್ಯಾಳೆ ಕುದ್ಸಾಕತ್ತಾಳ ಇದು ಹೋಳ್ಗೆ ಮಾಡೋಕೆ. ಅಂಥದ್ರಾಗ ಅವು ಮನೆಯೆಲ್ಲ ನೋಡ್ತಿರ್ಬೋದು ನೀವು, ಲೈಟ್ ಹಾಕೀವಿ, ಆದರೂ ಅದಿಷ್ಟು ಹಿಂಗೆ ಕಾಣತ್ತಲ್ಲ ಹೊಗೆ. ಅದು ಹೊರಗಡೆ ಏನಾದರೂ ಸ್ವಲ್ಪ ಗಾಳಿ ಬಿಡ್ತಂದ್ರೆ ಅದು ಹೊಗೆ ಎಲ್ಲ ಒಳಗೆ ಜಗ್ಗಿ ಬಿಡ್ತೈತ್ರಿ, ಅದು ಹೊರಗೆ ಹೋಗಲ್ಲ. ಕಬಟ್ ಮಾಡೀವಲ್ಲ, ಅದು ಏನಾಗುತ್ತೆ ಮತ್ತು ಗಾಳಿ ಪೂರ್ತಿಯಾಗಿ ಹೊಗೆ ಎಲ್ಲ ಹೊರಗೆ ಹೋತಂದ್ರೆ ಅಷ್ಟೇನು ಹೊಗೆ ಆಗೋದಿಲ್ಲ, ಮನೆ ಆರಾಮಾಗಿ ಮಾಡ್ಕೋಬೋದು. ಈ ಸೆಕೆ ಜೊತೆಗೆ ಈ ಥರ ಹೊಗೆ ಒಂದು ತುಂಬ್ಕೊಂಬಿಟ್ರೆ ಮನೆ ಎಲ್ಲಿ ಒಂದು ಕ್ಷಣನೂ ನಿಲ್ಲಕ್ಕಾಗೋದಿಲ್ಲ ಅಲ್ಲಿ ಅಡುಗೆ ಮನ್ಯಾಗ. ಆದರೂ ಮತ್ತು ಏನು ಮಾಡೋಕ್ಕಾಗಲ್ಲ ರೀ, ಮಾಡಬೇಕು. ಅದ್ರಾಗ ಇಂಥದ್ದು ಬಿಡ್ದಿಂದಾಗಾದ್ರೆ ಏನು ಮಾಡಿಬಿಡ್ತೀವಿ, 8 ಗಂಟೆ ಒಳಗನ ರೊಟ್ಟಿ ಪಲ್ಯ ಹಿಂಗತೆ ಮಾಡಿ ನಮ್ಮ ಅವ್ವಾಗ ಅಡುಗೆಯಿಂದ ಕಡೆಗೆ ಆಗ್ಬಿಡ್ತಾಳೆ ರೀ, ಪದೇ ಪದೇ ಅಡುಗೆ ಮನ್ಯಾಗ ಇರೋದಿಲ್ಲ. ಆದರೆ ಇಂಥದ್ದು ಏನಾದರೂ ಸ್ಪೆಷಲ್ ದಿನ, ಹಬ್ಬ ಹರಿದಿನ, ಹುಣ್ಣಿಮೆ ಅದು ಇದು ಅಂತ ಏನಾದರೂ ಇದ್ದಾಗ ಹಿಂಗೇನಾದರೂ ಸ್ಪೆಷಲ್ ಅಡುಗೆ ಅದು ಮಾಡೋದಿದ್ದ ದಿವ್ಸ ಮಾತ್ರ ಅದು ಸಹ ಯಾಕಾದರೂ ಬರ್ತದೆ. ನಿಜ ಹೇಳ್ಬೇಕಂದ್ರೆ ಯಾಕಾದರೂ ಬರ್ತೈತಿ ಅಂತ ಎಲ್ಲ ಅನ್ಸ್ಬಿಡ್ತೈತೆ ಅಲ್ಲಿ ಆ ಮನ್ಯಾಗ ಅಡುಗೆ ಮಾಡೋಕೆ. ಅಷ್ಟು ಜಳ, ಅಷ್ಟು ಹೊಗೆ ಅದೆಲ್ಲ ಆಗತ್ತೆ ರೀ. ಅದು ನಮ್ಮ ಅವ್ವಗೆ ಗೊತ್ತು. ನಾವೇನೋ ಹೋದಾಗ ಒಂದು ದಿನ ಎರಡು ದಿನ ಇದು ಮಾಡೋಕೆ ಇಷ್ಟು ಅಂತೀವಿ, ಯಾವಾಗಲೂ ಮಾಡೋದು ನಮ್ಮವ್ವ ಭಾಳ ಕಷ್ಟ ಐತ್ರಿ ಅದು. ಹಾಗಾಗಿ ಇದೆಲ್ಲ ಬೇಡ, ಇದನ್ನೆಲ್ಲ ಇಷ್ಟು ವರ್ಷಗಟ್ಟಲೆ ಅನುಭವಿಸಿ ಕಿರಿಕಿರಿ ಸಲುವಾಗಿನ ಅದು ಮಡಿಗೆ ಮನೆ ಮಾಡ್ಸೋಕೆ ಕಟ್ಟಿಗೆ ತರಿಸಿರೋದು. ಆಗತ್ತಾ ಗೊತ್ತಿಲ್ಲ, ವರ್ಷ ಆಗುತ್ತಾ 2 ವರ್ಷ ಆಗುತ್ತಾ, ಒಟ್ಟಿನಲ್ಲಿ ಮಡಿಗೆ ಮನೆ ಅಂತೂ ಮಾಡಿಸ್ಬೇಕಂತೇಳಿ ನಮ್ಮ ಒಂದು ಪ್ಲ್ಯಾನ್ ಐತಿ. ಒಂದಿಷ್ಟು ಏನೇನೋ ಯೋಜನೆ ಮಾಡ್ಯಾರ, ನೋಡೋಣ ಯಾವ ಕಾಲಕ್ಕಾಗತ್ತೆ ಅಂತೇಳಿ. ಈಗ ನಾನು ಬದ್ನೆಕಾಯಿ ಪಲ್ಯ ಮಾಡಿದೆ. ನಾನು ಏನಿಲ್ಲ, ಬದ್ನೆಕಾಯಿ ಪಲ್ಯನ ಈ ಥರ ಹೋಳ್ಗೆ ಒಳಗೆ ಹಚ್ಕೊಂಡು ತಿನ್ನಕ್ಕೆ ಅಂದ್ರೆ ಹೆಂಗೆ ಮಾಡಿರ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹಾಕಕ್ಕೆ ಹೋಗಲ್ರಿ, ಹುಣ್ಸೆ ಹಣ್ಣು ಹಾಕಿರ್ತೀನಿ. ಯಾಕಂದ್ರೆ ಕಟ್ಟಿನ ಸಾರಿಗೆ ಬೇಕಲ್ಲ, ಜಾಸ್ತಿಯಾಗಿ ಹಾಕಿರ್ತೀನಿ. ಅದ ಹುಣ್ಸೆ ಹುಳಿನ ಇದಕ್ಕೂ ಸ್ವಲ್ಪ ಹಾಕಿರ್ತೀನಿ. ಏನು ಮಾಮೂಲಿ ಜೀರಿಗೆ ಸಾಸಿವೆ ಅದೆಲ್ಲ ಹಾಕಿ ಒಗ್ಗರಣೆ ಹಾಕಿ ಉಳ್ಳಾಗಡ್ಡಿ ಜಾಸ್ತಿ ಹೆಚ್ಕೊಂಡಿರ್ತೀನಿ. ಉಳ್ಳಾಗಡ್ಡಿ ಬದ್ನೆಕಾಯಿ ಪಲ್ಯಕ್ಕೆ ಜಾಸ್ತಿ ಹಾಕಿದ್ರೆ ಭಾಳ ರುಚಿ ಆಗತ್ತೆ ರೀ ಹೋಳ್ಗೆ ಜೊತೆಗೆ. ಹಾಗಾಗಿ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಉಳ್ಳಾಗಡ್ಡಿ ಹಾಕಿ ಉಪ್ಪು ಖಾರ ಅರಿಶಿನ ಹಾಕ್ಕೊಳ್ಳೋದು. ಖಾರನ ಮಾಮೂಲಿಯಾಗಿ ನಮ್ಮ ಕಡೆ ಎಲ್ಲ ಏನು ಮಾಡ್ತೀವಿ, ಹಳ್ಳಿ ಒಳಗೆ ಹಸಿ ಖಾರನ ಜಾಸ್ತಿ ಯೂಸ್ ಮಾಡೋದು, ಒಣ ಖಾರ ಹಾಕೋದು ಕಡಿಮೆ. ಅದು ನಾನಿಲ್ಲಿ ಒಣ ಖಾರ ಹಾಕಾಕತ್ತೀನಿ, ಯಾಕಂದ್ರೆ ತನುಗ ಸ್ವಲ್ಪ ಆರಾಮಿಲ್ಲಲ್ರಿ, ಹಾಗಾಗಿ ಅವ್ನಿಗೇನು ಈ ಥರ ಕೊಡೋದು ಬೇಡ, ಹಸಿ ಖಾರದ್ದಾಯಿತು ಕಡಲೆಬೇಳೆದಾಯ್ತು ಏನೂ ಕೊಡಲ್ಲ. ಅವ್ನಿಗೆ ಹೋಳಿಗೆ ಕೂಡ ಕೊಡಲ್ಲ ಇವತ್ತು ನಾವು. ಆಗಲೇ ಬೇಳೆ ಹಾಕಿ ಕುದಿ ಹಾಕಿದ್ದು ನೋಡಿ ನಾ ಬೇಳೆ ತಿಂತೀನಂತ ಅಂದ, ಆದ್ರೆ ಕೊಡಲ್ಲ, ಕೊಟ್ಟಿಲ್ಲ. ನಮ್ಮ ಅವ್ವನ ಬೇಡ ಅಲ್ಲ, ಅವ್ನಿಗೆ ಸ್ವಲ್ಪ ಜ್ವರ ಅದೆಲ್ಲ ಐತಿ, ಕೊಡಬಾರ್ದು ಕಡಲೆಬೇಳೆ ಅಂತೇಳಿ. ಇನ್ನೊಂದು ಸರಿ ನಾನು ಇದನ್ನ ಯಾಕಂದ್ರೆ ಅನ್ಭವ್ಸೀನಿ, ಅವ್ನಿಗೆ ಸ್ವಲ್ಪ ಈ ಥರ ದುಗಾಡಿದಾಗ ಹೋಳ್ಗೆ ಕೊಟ್ಟು ಜ್ವರ ಫುಲ್ ಜಾಸ್ತಿ ಆಗಿ ಅಡ್ಮಿಟ್ ಆಗಿ ಇಂಥದ್ದೆಲ್ಲ ಆಗಿತ್ತು ಒಂದು 2 ವರ್ಷದಿಂದ. ಹಾಗಾಗಿ ಕೊಡಲ್ರಿ.
ಆಯಿತು ಸ್ನೇಹಿತರೆ, ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿದ್ವಿ.
ಪಲ್ಯ ಮಾಡಿದೆ.
ಮಾಡಿ ಹೊರಗಡೆ ಕೂತೀವಿ, ಅಡಿಕೆ ಎಲೆ ಹಾಕ್ಕೊಂಡು ಕೂತಂದಿದ್ವಿ.
ಇಲ್ಲಿ ನೋಡ್ರಿ ಹೊರಗಡೆ ಏನು ನಡ್ಸ್ಯಾರ.
ತನು ಮನೆಗೂ ಎಲ್ರಿಗೂ ಕೊಟ್ಟಿದ್ಲಮ್ಮ ಅಡಿಕೆ ಎಲೆನ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮತ್ತೆ ರೆಡಿ ಆಗ್ಬೇಕು ರೀ. ನಮ್ಮೂರು ಇವತ್ತು ಕಡೆ ವಾರ ಉಡಿ ತುಂಬ ಕಾರ್ಯಕ್ರಮ ರೀ. ಎಲ್ಲ ಇಡೀ ಊರು ಮಂದಿ ಹೋಗ್ತಾರೆ ಉಡಿ ತುಂಬಕ್ಕೆ. ಹೆಣ್ದೇವ್ರ ಉಡಿ ತುಂಬೋದು, ಗಂಡದೇವ್ರಿಗೆ ಎಣ್ಣೆ ಬತ್ತಿ ಹಾಕಿ ಬರ್ತಾರೆ.
ಕಡೆ ವಾರಲ್ರಿ.
ಹ್ಞೂ.
ನಾವು ಸಣ್ಣರಿದ್ದಾಗ ಹೆಂಗೆ ಹೋಗಿದ್, ನಡ್ಕೋತ ಹೋಗಿದ್ವಲ್ಲ ಬೇ.
ಅದೇ ಎಷ್ಟೊತ್ತಿದ್ದ ಚಲೋ ಆಕ್ಕಿತ್ತು. ಎಣ್ಣೆ ಒಬ್ಬಾಕಿ ಎಣ್ಣೆ ಬತ್ತಿ ಹಿಡ್ಕೊಂಡು, ಒಬ್ಬಾಕಿ ಊದಿನ ಕಡ್ಡಿ, ಒಬ್ಬಾಕಿ ಉಡಿ ಸಾಮಾನು, ಎಷ್ಟು ಹೋಕ್ಕಿದ್ರು ನೋಡ್ರಿ ಅವಾಗ.
ಉಡಿದ ಸಾಮಾನು.
ಈಗೇನೈತಿ, ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ಕಳಿಸ್ಬಿಡೋದು ನೋಡಿರಿ.
ಈಗ ಉಡಿ ಸಾಮಾನು ತಂದಿದ್ದಿಲ್ರಿ ಇವ್ರು, ಅದಕ್ಕೆ ಈಗ ಹೋಗಿ ತೊಗೊಂಬಂದ್ರು.
ಹಾಂ, ಇವಾಗ ಇನ್ನೊಂದು ಎಲೆ ಕಡಿಮೆ ಐತಲ್ಲ.
ಅದ್ರ ಒಳಗೆ ಇದ್ದಿದ್ರೆ ಒಂದು ತಗೋ ಹಾಗಾದ್ರೆ. ಇಲ್ಲ ನಮ್ಮೂರಾಗ ಉಡಿ ಸಾಮಾನು
ಅಲ್ಲೊಂದು ಎಲೆ ತೊಗೊಂಬರ್ತೀಯಪ್ಪ.
ಐದನ ಐದ ಎಷ್ಟು ನಾಲ್ಕು ಅದಾವ?
ಐದು.
ಐದು ಉಡಿ ಸಾಮಾನು ಹೆಣ್ಣು ದೇವ್ರಿಗೆ ರೀ ಉಡಿ ತುಂಬಬೇಕು.
ಹ್ಞೂ ಹ್ಞೂ.
ಐದು ಹೆಣ್ಣು ದೇವ್ರಿಗೆ ತೋರ್ಸಿ ಏನೇನು ಇಟ್ಟಿರ್ತಾರ ಒಂದು ಉಡಿ ಸಾಮಾನ್ದಾಗ.
ಅಕ್ಕಿ ಕಾಳು, ಅರ್ಶಿನ ಕೊಂಬು, ಬೆಲ್ಲದ ಚೂರು, ಅಡಿಕೆ, ತತ್ತಿ, ಕೊಬ್ಬರಿ ಬಟ್ಲು.
ಅರ್ಶಿನ ಕೊಂಬು, ತತ್ತಿ,
ಬೆಲ್ಲ.
ಹಾಂ, ಇಷ್ಟು ಉಡಿ ಸಾಮಾನು ನೋಡ್ರಿ. ಒಂದು ಉಡಿ ಸಾಮಾನು ಇಷ್ಟು ಇರ್ತಾವೆ.
ಮಮ್ಮಿ, ಬೆಲ್ಲ.
ಹ್ಞೂ ಕಂದ, ಬೆಲ್ಲನೇ ಇಟ್ರ. ಈಗ ರೆಡಿ ಮಾಡತ್ತಾರ ನಮ್ಮ ಅವ್ವ. ನಾನು ಹಾಕಾರ ಇಲ್ಲ, ಇನ್ನೂ ತಲೆ ಬಾಚ್ಕೊಂಡಿಲ್ಲ. ಬೆಳಗ್ಗೆ ತಲೆ ಸ್ನಾನ ಮಾಡಿದ್ದು ಹಂಗೈತಿ. ತಲೆ ಸ್ನಾನ ಮಾಡಿದ್ದು. ಕುಲ್ಫಿ ಬಂದವ್ರಿ ಇಲ್ಲಿ. ಚಲೋ ಇರ್ತಾವಲ್ಲ, ತಿಂದಿಯೇನ ಒಮ್ಮೆರ?
ಸರಿ ಇಲ್ಲ.
ಚಲೋ ಇರಲ್ಲ.
ಸರಿ ಇರಲ್ಲ.
ಬಾಯಾಗ ಒಂಥರ ಆಗುತ್ತೆ.
ಹಾಂ, ನಾನು ಒಮ್ಮೆ ತೊಗೊಂಡಿದ್ದೆ ಅವಾಗ. ಅಲ್ಲಿ ನಮ್ಮ ಮನೆ ಹತ್ರ ಬಂದಿರ್ತಾರೆ, ಅಲ್ಲಿ ತೊಗೊಳಲ್ಲ, ತೊಗೊಂಡ್ರೆ ಬೇಕ್ರೆ ತೊಗೊಂಡಿರ್ತೀನಿ.
ಹ್ಞೂ
ಇಷ್ಟು ಸಿದ್ಧತೆ ಮಾಡಾಕತ್ತಾಳ್ರಿ. ನಾನು ತಲೆ ಬಾಚ್ಕೊಂಡು ಹೋಗಿ ಒಂದು ಪತ್ಲಾರ ಸೀರೆಯಾರ ಉಟ್ಕೊಂಡು ಬರ್ತೀನಿ. ಎಷ್ಟು 4 3:30ವರೆಗೆ ಬರೀ ಕೆಲಸನ ಮಾಡೀವ್ರಿ ನಾವು ಇವತ್ತು ಬ್ಯಾಳಿಗೆ ಹಾಕಿದ್ಕೆ.
ಹ್ಞೂ.
ಅಡುಗೆ ಕೆಲಸನ ಆತ. ಅಡುಗೆ ಮನೆ ಸೆಕೆ ಕುದ್ದು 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 ಇಲ್ಲಿ ಬಂದು ಈಗ ಅಡ್ಡಾಗಿದ್ವಿ. ಇವ್ರು ಹೋಗಿ ಓಟ್ ಹಾಕಿ ಬಂದು ಉಡಿ ಸಾಮಾನು ತೊಗೊಂಬಂದಾರೆ. ಇವ್ ನೋಡ್ರಿ, ಮನ್ಯಾಗ ಇರೋದಿಲ್ಲ ಈ ಹುಡುಗ.
ಲೈಟಿಂಗ್ ಬಗ್ಗೆ ಊರಿಗೆ ಹೋಯ್ದ್ವಲ್ಲ, ನಮ್ಮ ಮನ್ಯಾಗ ಇಟ್ಟು ಬಂದೀವಲ್ಲ ಬಾಗ್ಲೂಟ.
ನೀರು ಕುಡಿದ್ರ ಏನೋ ತಗೊಂಡು ಹೋಗ್ತೀನಿ.
ಹ್ಞೂ, ಹೋಗಾಡು. ಅವನಿಗೆ ಗೊತ್ತಿಲ್ಲ ರೀ ಈಗ ನಾವು ಹೋಗೋದು ಇಲ್ಲ ನಾನು ಬರ್ತೇನೆ ನಿಲ್ತಾನ. ಗಾಡ್ಯಾಗ ಆಗೋದಿಲ್ಲ, ಯಾಕಂದ್ರೆ ಈ ಬುಟ್ಟಿ ಹಿಡ್ಕೊಂಡು ಹೋಗ್ಬೇಕಾಗತ್ತೆ ನಾನು. ಇನ್ನು ಎಣ್ಣೆ ಬತ್ತಿ ಊದಿನ ಕಡ್ಡಿ ಎಲ್ಲ ತೊಗೋಬೇಕು. ಏಯ್ ತನು, ನೀ ಹೇಳಂಗಿಲ್ಲ, ಸುಪ್ ಚುಪ್ ಚುಪ್ ಹೇಳ್ಬೇಡ, ಹೇಳ್ಕೊಟ್ಟನ್ರಿ ಅಲ್ಲೇ ಅವ.
ಹ್ಞೂ
ಆತೈಟೆ ಅಲ್ಲ,
ಹ್ಞೂ ಸರಿ, ಇನ್ನೊಂದು
ಅದೊಂದು ಎಲೆ ತಂದಿಟ್ಟು ಬಿಡು, ಅದೊಂದು 5 ಉಡಿ. ಅದು ಎಣ್ಣೆ ಇದ್ರಾಕಲ್ವೇ
ಬಾಟ್ಲಾಗ ಅಕ್ಕಿ
ಬಾಟ್ಲಿ ಅಂತ ಅದಾವನ? ಹ್ಞೂ, ಇಡು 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 ನಡು ಇಡು.
ಅಲ್ಲಿ ನೋಡಿ ತೆಗೆದು ಕೊಡು.
ಹಾಂ, ನಾ ಒಂದೊಂದು ಎಲ್ಲನೂ ಒಂದೊಂದು ಇದ್ದಿದ್ದು ನೋಡಿ ಇಟ್ಟು ಉಡಿ ತುಂಬಿರ್ತೀನಿ. ಒಂದು ಗಾಡೆ ಒಂದು ದಕ್ಡಿ ಹಾಕವು. ಅದೇ ಇಟ್ಟಿರ್ಬೇಕು ನೋಡು.
ಏನು
ನೀನು ಅದೇ ಇಟ್ಟರಲ್ಲ ಬುಗುರೆಲ್ಲ ಆಗಲ್ ತಂದಿದ್ದು ಹೊಸ ಬುಗುರಿ.
ಆಗಲೇ ರಾಜಾಗ ಕೊಟ್ಟೆ, ಅದೆಲ್ಲ ಗ್ರೀನ್ ಕಲರ್ ಇಲ್ಲ ಇತ್ತು.
ಹಾಂ, ಆಕಿನ ಎಲ್ಲೇ ಇಟ್ಟಿರ್ಬೇಕು ನೋಡಿ ಕೇಳ ಅದ್ಯಾಗ.
ತಗೊಂಡೋಗಿದ್ದು ನೋಡು ಅಕ್ಕಿ.
ಆಕಿದ ಐತೆನ?
ಇಲ್ಲ, ತಗೊಂಡು ಹೋಗಿಲ್ಲ ನಾನು.
ಮನೆ ಅರಿವೆ,
ಹಾಂ, ಹಿಂಗ ನಿಲ್, ನಾ ಬರ್ತೀನಿ ಸೀರೆ.
ಮನೆ ಅರಿವೆ.
ಲೈಟ್ ಇಲ್ಲ
ಹ್ಞೂ ಬಾ.
ಅಲ್ಲ, ಹಂಗ ಮಾತಾಡಿ.
ಹ್ಞೂ, ಚಲೋ ಆಗೈತೆ ನೋಡು.
ಚಂದಾತ ನಮ್ಮ ತಂಗಿ ಸೀರೆ ರೀ ಇದು, ಬಿಟ್ಟು ಹೋಗಿದ್ಲೆ, ಇದನ್ನ ಉಟ್ಕೊಳಕತ್ತೀನಿ ದೇವಸ್ಥಾನಕ್ಕೆ ಹೋಗಾಕ.
ಹ್ಞೂ,
ಸಿಂಪಲ್ ಸೀರೆ, ಕಲರ್ ಈ ಥರ ಕಲರ್ ಒಮ್ಮೆ ಉಟ್ಟಿದ್ದಿಲ್ಲ ಅಂತ ಫಸ್ಟ್ ಉಟ್ಟಿದ್ದು. ಚೆನ್ನಾಯ್ತಾ ಬೇ?
ಸೂಪರ್ ಆಗೈತಿ.
ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಬಂದ್ಬಿಡು.
ಹ್ಞೂ,
ತಮ್ಮನೇ ಬಸ್ ಬೇ, ಬಾ ಒಳಗೆ ಬಾ ತಮ್ಮನೇ.
ಎಣ್ಣೆ ಎಣ್ಣೆ ಹಾಕಿ ಎಣ್ಣೆ ಎಷ್ಟು ಮಸ್ತ್ ಕಾಣ್ತಾವ.
ಹೌದಾ, ಮಸ್ತ್ ಐತೆ.
ಹ್ಞೂ ಹ್ಞೂ
ಎಲ್ಲರೂ ಅಂತೀರಿ ನೀವು ಸೀರೆ ಇನ್ನೂ ನೀಟ್ ಉಡಲ್ಲ ಅಂತೇಳಿ. ಖರೆ ನರಿಬೇಕು ನಮ್ಮ ಅವ್ನ ಕೇಳ್ರಿ. ನಾ ಸೀರೆ ಉಡೋದು ಕಲ್ತಿದ್ದು ಭಾಳ ಲೇಟ್, ಈಗ ಇನ್ನೂ ಕಲಿಯಾಕತ್ತೀನಿ ಅಂತಾನೆ ಹೇಳ್ಬೋದು.
ಸೀರೆನ ಉಡಾಕ ಬರಲ್ಲ ಕರೆಕ್ಟ್.
ಅದು ಇಲ್ಲಿ ಎಲ್ಲ ಕರೆಕ್ಟ್ ಉಡ್ತೀನಿ ರೀ ನಾನು. ನಂಗೆ ಪ್ರಾಬ್ಲಮ್ ಆಗೋದು ಪಿನ್ ಮಾಡುವಾಗ ತೊಂದರೆ.
ಹ್ಞೂ, ಪಿನ್ ಮಾಡ್ಕೊಳಕ ಬರಲ್ಲ.
ಯಾವ ನಮ್ಮ ಅದೇ ಕಿವನ್ ಚೇಂಜ್ ಮಾಡೋಣ ಅಂತ ಹೇಳ್ರಿ.
ಯಾಕೆಲ್ಲ ಬರವ
ಯಾರು ಅದೇ ತಡಿ, ಯಾಕೆ ಎಷ್ಟು ಚಂದ ಅವ್ರು ಹೋಗಿ ಹೇಳ್ತಾ ಇಲ್ಲ ಆಕಿ ನಂಗೆ ಹೇಳತ್ತೆ.
ಆರೋಗ್ಯ ಕೇಳಲ್ಲ, ಅದು ಮಾಡ್ಕೊಳಲ್ಲ. ಹಾಂ, ಇರ್ಲಿ ಬಿಡು ಅಂತೈತೆ ಅದು.
ಜುಮ್ಕಿ ಇಟ್ಕೋಬೇಕಂತ
ಹ್ಞೂ, ಎಟ್ಗ
ಇವು
ಕಾಣಲ್ಲ ಬಿಡವು.
ಕಾಣಲ್ಲ ಅದಕ್ಕೆ ಇರ್ಬಿಡ ಅದೇ ಸಾಕು ಇವ ಇರ್ಲಿ. ಎಣ್ಣೆ ಬತ್ತಿ ಇದ್ರ ಹಾಕಲಿ. ಬಾ ಇಲ್ಲಿ ಬಾ, ಒಳಗೆ ಬಾ.
ಎಣ್ಣೆ ಬತ್ತಿ ಅದ್ರ ಹಾಕ್ಯಂತೀನಿ.
ಬರ್ತೀವಿ ಒಂದು ಅಲ್ಲಿ ಇಟ್ಬಿಡ್ಬೇಡ ಸಾಕಿ. ಇವು ಕಲರ್ ಸೇಮ್ ಅದಾವು. ಬತ್ತಿ ಸ್ವಲ್ಪ ಒಂದು ನಾಲ್ಕೈದು ಅಲ್ಲ, ಎರಡು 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 ಮಾಡಕ್ಕೆ ಎರಡಿದ್ದ ಮಾತಾಡ ಇರ್ಲಿ ಅದು ಹಂಗೆ.
ಹ್ಞೂ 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 ಅಲ್ಲೇ ಹಾಲಜ್ಜಗ ಎಣ್ಣೆ ಬತ್ತಿ ಹಚ್ಚಿ ಊದಿನ ಕಡ್ಡಿ ಹಚ್ಚ್ರಿ.
ಐ ದೇವ್ರಿಗೆಲ್ಲ ಸಾಕು.
ಮತ್ತು ಇಲ್ಲ ಸಿದ್ದಪ್ಪಜ್ಜಗೆ ಹಚ್ತೀರಿ. ಅದೇ ಹಂಗೆ ಲಡಿನ ತೊಗೊಂಡೋಗ್ರಿ ಒಂದಿಟ್ಟು.
ಲಡಿನ ತಗೋರ್ಯಾ?
ಹ್ಞೂ, ಅದು ತೊಗೊಂಡೋಗ್ರಿ, ಹರ್ದು ಹಾಕಂತ್ರಿ ಎಣ್ಣೆನ.
ಎಣ್ಣೆ ಎದ್ರ ಹಾಕಲ್ಲಿ ಎಣ್ಣೆನ.
ಇಂಥವು ಬಾಟ್ಲಿ ಅಲ್ಲಿ ಒಂದಿತ್ತು, ನೋಡ್ತೀನಿ ತಡಿ.
ಓಯ್ ಎದ್ದೇಳು ಎದ್ದೇಳು, ಹೋಗೋಣ ಬೇಕು. ಅಲ್ಲಿ ನೋಡ್ರಿ ಟೈಮ್ 6:15 ಆಯ್ತು. ನಾ ಏನು 5:45 ಅಂತೇನಿ. ಬೇಗ ಬಾ, ಮುಖ ತಕೋ.
ತಗೋ ಎಣ್ಣೆ.
ಹ್ಞೂ, ಊದಿನ ಕಡೆ ಒಂದು ಸ್ವಲ್ಪ ತಂದು ಬಿಡಾತ್.
ಹ್ಞೂ
ಆ ಬುಟ್ಟಿ ಬುಟ್ಟಿ ಎಲ್ಲಿಟ್ಟಿ? ಉಡಿ ಸಾಮಾನು ಬುಟ್ಟಿ ಇಲ್ಲ ಇಲ್ಲ, ಹೊರಗೈತೆ. ಹ್ಞೂ, ಈಗ ನೋಡ್ರಿ ರೆಡಿ ಅದೇ, ಹೋಗ್ತೀವಿ ದೇವಸ್ಥಾನಕ್ಕೆ. ಕೊಳ್ಳಾಗಿದೊಂದು ಆಯ್ತು, ನಡೀತೈತಿ.
ಸರ ಕೊಡು.
ಹಾಂ, ಬೇಡ ಬೇಡ, ಅದೇನು ಮಾಡ್ತೀನಿ, ಬೇಡ ಬೇಡ.
ಗೋಧುಮ.
ಊದಿನ ಕಡೆ ಎಲ್ಲ ಆಯ್ತಾ?
ಬರ್ತಾಳೆ ಎಲ್ಲಿ ಬೆಕ್ಕಿ?
ಹ್ಞೂ.
ಹ್ಞೂ, ಏನಾರ ಏನು ತರ್ಬೇಕು ನಿಂಗೆ?
ಜಾತ್ರೆ ಅದ ಗದ್ಲದ್ರ.
ಜಾತ್ರೆ ಅಲ್ಲಿ, ಇಲ್ಲಿ
ಜಾತ್ರೆ
ಎಲ್ಲರೂ.
ಜಾತ್ರೆ ಇಲ್ಲ, ಜಾತ್ರೆ ಇಲ್ಲ. ಅಪ್ಪಿ
ಹಂಗೆ ಎಲ್ಲರೂ.
ಏನು?
ಇದು ಮೊಬೈಲ್ ನಿಂದು ಒಂದು ಸಾಕಿಟ್ಕೋತೀಯಾ?
ಎದಕ್ಕೆ?
ಅಲ್ಲಿ
ಏ, ನಾ ಮಾಡಲ್ಲ, ಬಿಡು, ಮಾಡಲ್ಲ ಮಾಡಲ್ಲ. ಅಲ್ಲಿ ಹುಡುಗಿಯರ್ ಇರ್ತಾರ, ಕತ್ತಲಕ್ಕಂತ ನಾ ಮಾಡಲ್ಲ.
ಒಳಗೊಂದು ನಮ್ಮ ಹೆಸರು ಹಿಡಿತೀಯ?
ಹ್ಞೂ, ಇಲ್ಲ.
ನಿನ್ನ ಮಗ ಕರ್ಕೊಂಡು ಹೋಗು.
ಬಾಬು ಕರ್ಕೊಂಬ.
ಮರ್ತಿದ್ಯಾ? ಬರ್ತೀಯಾ? ನಾನು ಹೇಳ್ದಂಗೆ ಹಿಡಿದಿಲ್ಲ ಅಲ್ಲಿ ಅಂದ್ರೆ ಹಿಡಿತೀಯಾ? ಸರಿ, ಹಾಕಿ
ಬಗರಿ ಬಗ್ಗೆ ಹೋಗಿಲ್ಲ ನಾ ಏನು ಪಾಡ್ರಂಗೆ ತೊಗೊಂಬಂದು ಇಡು ಹೋಗು.
ಇಟ್ಬೋಗ ಒಳಗೆ, ಒಳಗೆ ಇಟ್ಬೋ ಬೇಗ. ಹತ್ತು. ಸ್ನೇಹಿತರೆ, ಇದು ನೋಡ್ರಿ, ಫಸ್ಟಿಗೆ ನಾವು ಬಂದಿದ್ದು ದುರ್ಗಮ್ಮನ ದೇವಸ್ಥಾನಕ್ಕೆ. ಅಂದ್ರೆ ಅಪ್ಪ ಪೂಜಾರಿ ಅದಾರಲ್ರಿ, ಆ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಂದನೇ ಚಾಲು ಮಾಡಿದ್ರೆ ಆಯ್ತು ಅಂತೇಳಿ ಇಲ್ಲಿಂದನೇ ಬಂದ್ವಿ. ಇಲ್ಲಿ ಇದೇ ದೇವ್ರಿಗೆ ಫಸ್ಟಿಗೆ ಬಂದ್ವಿ. ಗದ್ದಲ ಏನು ಇರಲಿಲ್ಲ, ಯಾಕಂದ್ರೆ 5 ದೇವಸ್ಥಾನಕ್ಕೆಲ್ಲ ಹೋಗ್ತಾರಲ್ರಿ ಉಡಿ ತುಂಬಾಕ. ಹಾಗಾಗಿ ಒಂದೇ ಕಡೆ ಏನು ಜನ ಸೇರೋದಿಲ್ಲ, ಭಾಳ ಅಷ್ಟೇನು ಗದ್ದಲ ಅನ್ಸೋದಿಲ್ಲ. ನಿಮ್ಗೆ ತೋರಿಸ್ತೀನಿ. ನಮ್ಮ ಅಪ್ಪನ ಒಳಗಡೆ ಅದರ ಗರ್ಭಗುಡಿಯಾಗಿದ್ದರು. ನಾ ಅಲ್ಲಿ ಉಡಿ ತುಂಬಿಕೊಂಡು ಈ ಕಡೆ ಹೊರಗಡೆ ಫಸ್ಟ್ ಇದೇ ಐತ್ರಿ ದೇವಸ್ಥಾನ. ಈಗೇನು ನಾವು ನಿಂತೀವಲ್ಲ ಇಷ್ಟೇ ಐತೆ ಆ ದೇವಸ್ಥಾನ. ಅದನ್ನ ಈಗ ಒಂದು ವರ್ಷದಿಂದ ಹೊಸದು ಕಟ್ಟಿ ಅದ್ರೊಳಗೆ ಏನದು ಹೊಸ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಕಳಸ ಅದನ್ನೆಲ್ಲ ಕೂಡ್ಸಿದ್ರು. ಇದೆ ನೋಡ್ರಿ ದೇವಸ್ಥಾನ, ಭಾಳ ಚಂದ ಐತ್ರಿ ಅದು. ಗೋಪುರ ಆಯಿತು, ಕಳಸ ಆಯಿತು, ಆಮೇಲೆ ದೇವಸ್ಥಾನ ಟೋಟಲ್ ಅದು ಏನು ಮಾಡ್ಯಾರಲ್ಲ, ಅದು ಡಿಸೈನ್ ಚಂದ ಐತಿ ದೇವಸ್ಥಾನದ್ದು. ಹೊಸ ದೇವಸ್ಥಾನ.
ಈ ಫಸ್ಟಿಗೆ ಇಲ್ಲೇ ಐತ್ರಿ ಅದು. ಈಗ ನಾನೇನು ಎಣ್ಣೆ ಬತ್ತಿ ಹಾಕಾಕತ್ತೀನಲ್ಲ ಅದು. ಇನ್ನೊಂದು ಏನಪ್ಪ ಅಂದರೆ, ಇದು ನಾವು ಇಲ್ಲಿ ನಮ್ಮ ಊರಾಗಾದರೂ ಕೂಡ ನಾನು ಜಾಸ್ತಿ ಎಲ್ಲೂ ಅಡ್ಡಾಡೋದಿಲ್ಲ. ಒಂದನೇದಾಗಿ ಹೋದ್ರೆ ಅವಾಗೆಲ್ಲ ಸ್ಕೂಲ್ಗೆ ಹೋಗ್ತಿದ್ದೆ, ಬಂದ್ರೆ ಮನೆ, ಇದು ಬಿಟ್ಟರೆ ಜಾಸ್ತಿ ಎಲ್ಲೂ ಹೋಗ್ತಿದ್ದಿಲ್ಲ. ಈ ದೇವಸ್ಥಾನಕ್ಕೂ ಭಾಳ ಅಂದ್ರೆ ಭಾಳ ಕಡಿಮೆ ರೀ. ನಮ್ಮ ಮನೆ ದೇವರಾದರೂ ಕೂಡ ನಾನು ಜಾಸ್ತಿ ಬರೋದು ಕಡಿಮೆ, ಅಪರೂಪ. ಅವಾಗೊಮ್ಮೆ ಇವಾಗೊಮ್ಮೆ ಬರ್ತಿದ್ವಿ ಅಷ್ಟೆ. ಈಗ ಜಾತ್ರೆ ಆಗಕತ್ತಾಗಿಂದ ಅಂತೂ ವರ್ಷಕ್ಕೆ ಒಂದು ಸರಿ ಅಂತೂ ಹೋಗೇ ಹೋಗಿರ್ತೀವಿ. ಆದರೆ ಈ ವರ್ಷ ಮೊನ್ನೆ ಫೆಬ್ರವರಿಗೆ ಇತ್ತು ರೀ, ನಾವು ಹೋಗಲಿಲ್ಲ. ಇಲ್ಲಿ ಅದ ನೋಡಿರಿ ನಮ್ಮಪ್ಪ, ಅಲ್ಲೆಲ್ಲ ಉಡಿ ಸಾಮಾನು ಅದನ್ನೆಲ್ಲ ಇಸ್ಕೊಳಕತ್ತಾರ. ಭಾಳ ಜನ ಕೇಳಿದ್ರಿ ನಿಮ್ಮ ಅಪ್ಪನ ತೋರಿಸ್ರಿ, ನಿಮ್ಮ ಅಪ್ಪನ ತೋರಿಸ್ರಿ ಅಂತೇಳಿ. ಇವರೇ ನಮ್ಮಪ್ಪ. ಇದು ನಮ್ಮೂರಿನ ದುರ್ಗಾದೇವಿ ದೇವಸ್ಥಾನ ನೋಡಿರಿ, ಹೊಸದಾಗಿರೋದು. ಸ್ವಲ್ಪ ಏನದು ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಏನೋ ಡಿಫ್ರೆಂಟ್ ಇರ್ತಾವೆ ರೀ, ಯಾವುದಾಯ್ತು ಪೂಜೆ ಆಯ್ತು ಪುನಸ್ಕಾರ ಅದೆಲ್ಲ ಆಯಿತು, ಆಚಾರ ಪದ್ಧತಿ ಅದೆಲ್ಲ. ಈಗ ಅಲ್ಲಿಂದ ಎರಡನೇ ದೇವಸ್ಥಾನಕ್ಕೆ ಬಂದು ಸ್ನೇಹಿತರೆ, ಇದು ಕೆಂಚಮ್ಮ ದೇವಿ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿನೂ ಉಡಿ ತುಂಬಿದೆ ಎಲ್ಲ ಆಯಿತು. ನೆಕ್ಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ ಇಡ್ತೀನಿ ರೀ, ಸುಮ್ಮನೆ ವಿಡಿಯೋ ಲೆಂದಿ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ಇದು ಮೂರನೇ ದೇವಿ ದೇವಸ್ಥಾನ. ಇದು ಹರಗೇರಮ್ಮ ಅಂತೇಳಿ. ನಾವು ಮೊನ್ನೆ ಜಾತ್ರೆ ಎಲ್ಲ ಮಾಡಿದ್ವಲ್ಲ ಹಾಲೇಶ್ವರಂದು ಅಂತೇಳಿ, ಆ ಗುಡಿ ಪಕ್ಕ ಮುಂದೆನೇ ಇರೋದು ಇದು. ಸ್ವಲ್ಪ ಪುಟ್ಟ ದೇವಸ್ಥಾನ ಐತಿ ಅದು ಹರಗೇರಮ್ಮ ಅಂತೇಳಿ. ಆಕಿಗೂ ಉಡಿ ತುಂಬಿ ಎಣ್ಣೆ ಬತ್ತಿ ಹಾಕಿ ಬಂದ್ವಿ. ಯಾಕಂದ್ರೆ ತಮ್ಮನ ಜೊತೆಗೆ ಬೈಕ್ ಮೇಲೆ ಹೋಗಿದ್ದಲ್ಲ ನಾನು, ಭಾಳ ದಿನ ಆಗಲಿಲ್ಲ. ಅವಾಗೆಲ್ಲ ಸಣ್ಣವರಿದ್ದಾಗ ನಡ್ಕೊಂಡು ಹೋಗ್ತಿದ್ವಿ, ಮತ್ತು ಬರೋರೆಲ್ಲ ನಡ್ಕೊಂಡು ಬಂದಿದ್ದರು. ನನಗೆ ಮೇನಾಗಿ ದೇವಸ್ಥಾನ ಎಲ್ಲೆಲ್ಲದು ಅಂತಲೂ ಸರಿಯಾಗಿ ಗೊತ್ತಿಲ್ಲ, ಅಷ್ಟು ಗೊತ್ತಿಲ್ಲ ಅಂತಲ್ಲ, ಕೆಲವೊಂದು ದೇವಸ್ಥಾನ ಗೊತ್ತಿಲ್ಲ. ಹಾಗಾಗಿ ನಾನು ನಮ್ಮ ಅವ್ವ ಬ್ಯಾಡ ತಗೋ ಕರ್ಕೊಂಡು ಹೋಗ್ಬೇಡ, ಆಕಿಗೆ ಗೊತ್ತಿಲ್ಲ ಅಷ್ಟೊಂದು ಅಂತ ಅಂದ್ಲು. ನಂಗೆ ಒಂದು ಎರಡು ಮೂರು ದೇವಿ ದೇವಸ್ಥಾನ ಅಷ್ಟೇ ಗೊತ್ತಿತ್ತು, ಇದ್ರೊಳಗೆ ಒಂದೆರಡು ಗೊತ್ತಿರಲಿಲ್ಲ. ಹಾಗಾಗಿ ಅವನೇ ಖಾಲಿ ಇದ್ನಲ್ಲ ರೀ ನಮ್ಮ ತಮ್ಮನ, ಹಾಗಾಗಿ ಕರ್ಕೊಂಡು ಬಂದ. ಇದೇ ಹಾಲೇಶ್ವರ ದೇವಸ್ಥಾನ. ಲಾಸ್ಟ್ ಟೈಮ್ ಮೊನ್ನೆ ಜಾತ್ರೆ ಎಲ್ಲ ಮಾಡಿದ್ವಲ್ಲ, ಇದೇ ದೇವ್ರದ್ದು. ಜಾತ್ರೆ ಒಳಗೆ ನೋಡೋಕೆ ಸರಿಯಾಗಿ ಗೊತ್ತಿರಲ್ಲ ಹೆಂಗಿರುತ್ತೆ ದೇವಸ್ಥಾನ ಅಂತೇಳಿ, ಈಗ ಹಿಂಗೈತೆ ನೋಡಿರಿ. ಅದಾದಮೇಲೆ ಇದು ನಾಲ್ಕನೇ ದೇವಿ ದೇವಸ್ಥಾನ. ಏನಪ್ಪ ಇದು ಯಾವ ದೇವ್ರು ರೀ, ಗ್ರಾಮ ದೇವತೆ ದ್ಯಾಮಮ್ಮ ಅಂತೀವಲ್ಲ ರೀ, ದ್ಯಾಮಮ್ಮ ದೇವಸ್ಥಾನ. ಈ ದೇವಿ ಇದು ಯಾವಾಗಲೂ ಹಿಂಗೆ ಇರ್ತೈತೆ ರೀ, ಎಲ್ಲ ಊರಂಗೆ ಗ್ರಾಮ ದೇವತೆ. ಪೂರ್ತಿ ಚಟ್ಟ ಅಂತೀವಿ ನಾವು ಅದಕ್ಕೆ, ಚಟ್ಟ ಇರುತ್ತೆ. ಎಷ್ಟು ಭಾಳ ಹತ್ತತ್ರ ನಾನು ನಾಲ್ಕನೇದು ಐದನೇ ತಕ್ಕಿದ್ದೆ ಅವಾಗ ನೋಡಿದ್ದು ನಾ ಈ ದೇವಸ್ಥಾನಕ್ಕೆ ಬಂದಿದ್ದು. ವಾಪಸ್ ಈಗ ಹೋಗಿ ನಂಗೆ ಹಿಂಗೈತೆ ಅಂತಲೇ ಗೊತ್ತಿರಲಿಲ್ಲ, ಗ್ರಾಮ ದೇವತೆ ಹಿಂಗೈತೆ ಅಂತೇಳಿ. ಭಾಳ ಚಂದ ಐತ್ರಿ ನಮ್ಮ ಗ್ರಾಮ ದೇವತೆ. ಇದ್ರದ್ದು ಇನ್ನೊಂದು ಇಲ್ಲೇ ನಮ್ಮ ಮನೆಗೆ ಹೋಗೋ ದಾರಿ ಒಳಗೆ ಒಂದು ಐತ್ರಿ, ಅದಕ್ಕೂ ಏನೋ ಏನೋ ಅಂತಾರೆ, ಅದಕ್ಕೆ ಹೇಳ್ತೀನಿ. ಇದು ನಾಲ್ಕನೇ ದೇವಸ್ಥಾನ, ಅಲ್ಲಿ ನೋಡಿ ತುಂಬಿಕೊಂಡು ಬಂದೆ. ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ಐತಿ, ಅದಂತೂ ನಮ್ಮ ಮನೆ ಕಡೆ ಐತಲ್ರಿ, ಅವಾಗ ಅವಾಗ ಹೋಗಿರ್ತೀವಿ. ನಮ್ಮ ಮನ್ವಿತ ತನು ಅವರೆಲ್ಲ, ತನು ಹೋಗೋದಿಲ್ಲ, ಆದ್ಯ ಮನ್ವಿತ ಎಲ್ಲರೂ ಹೋಗಿರ್ತಾರಲ್ಲ, ಅದು ಕೊರಮ್ಮ ದೇವಿ ದೇವಸ್ಥಾನ. ಅದು ಅಲ್ಲೇ ಮನೆ ಪಕ್ಕ ಇರೋದು. ಅದೇ ಲಾಸ್ಟಿಗೆ ಅಲ್ಲೇ ಮುಗಿಸ್ಕೊಂಡು ಸೀದಾ ಮನೆಗೆ ಹೋದ್ರೆ ಆಯ್ತು ಅಂತೇಳಿ ಬಂದ್ವಿ. ಈಗ ಇದೆ ನೋಡಿರಿ ಕೊರಮ್ಮ ದೇವಿ ದೇವಸ್ಥಾನ, ಐದನೇ ದೇವಿ. ಇಲ್ಲಿನೂ ಉಡಿ ತುಂಬಿ ಏನದು ಎಣ್ಣೆ ಬತ್ತಿ ಹಾಕಿ ಮನೆಗೆ ಹೋದೆ. ಇಷ್ಟು ಕಡೆವಾರ ಮಾಡೋ ಪದ್ಧತಿ ಹಳ್ಳಿ ಒಳಗೆ ಈ ಥರ ಎಲ್ಲ ಮಾಡ್ತಾರೆ ನೋಡಿರಿ. ಸ್ವೀಟು ಮಾಮೂಲಿ ಹೇಳಿದ್ನಲ್ಲ, ಬೆಳಗ್ಗೆ ಹಾಕೋದು, ದೇವರಿಗೆಲ್ಲ ಉಡಿ ತುಂಬೋದು. ಅಂದ್ರೆ ಮಳೆ ಬೆಳೆ ಊರು ಎಲ್ಲ ಶಾಂತವಾಗಿ ಚೆಂದಾಗಿ ಆಗಲಿ ಅಂತೇಳಿ ಇದನ್ನು ಮಾಡ್ತಾರೆ. ಅದು ಮಾಡೋ ಉದ್ದೇಶ ರೀ.
ಬಂದ್ರಿ.
ಚಹಾ ತಗೊಂಡ್ಯಾ? ಸರಿ. ಏ ತನು, ಯಾವ ಜೇಜಿಗೆ ಬಂದೀವಪ್ಪ ನಾವು? 6 ಜೇಜಿಗೆ. ಒಂದು ಜೇಜಿ ಹೆಸರು ಹೇಳ.
ದುರ್ಗಮ್ಮ,
ಧುವಮ್ಮ. ರ ಬರಲ್ರಿ, ಧುವಮ್ಮ.
ದ್ಯಾಮಮ್ಮ,
ಹಾಂ, ಮತ್ತೆ
ದ್ಯಾಮಮ್ಮ,
ದ್ಯಾಮಮ್ಮ. ಮತ್ತೆ ಎರಡು
ಅರ್ಗೇರಮ್ಮ,
ಹರ್ಗೇರಮ್ಮ. ಹಾಂ,
ಕೆಂಚಮ್ಮ. ಅದೇ ಹೆಚ್ಚಮ್ಮ ಅಲ್ಲಿ ಹೋಗಿದ್ನಲ್ಲ, ಅಣ್ಣಗೆ ಬಡಿದ್ನಲ್ಲ, ಹೆಚ್ಚಿದ್ನಲ್ಲ, ಅಣ್ಣಗೆ ಬಿಟ್ನಲ್ಲ ಒಂದು ಚಡ್ ಅಂತಂದು.
ಕೆಂಚಮ್ಮ. ಅಲ್ಲಿ ಗಂಟಿ ಹೊಡೆದ್ರಲ್ಲ ಅದು
ಹಣ್ಣು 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 ಹೊಡಿದ್ನಲ್ಲ, ಅದು ಕೆಂಚಮ್ಮ.
ಕೆಂಚಮ್ಮ. ಮತ್ತೆ
ಕೊರಮ್ಮ.
ತಮ್ಮ ಕೊರಮ್ಮ, ಅದೇ ಕೊರಮ್ಮ.
ತೋರಮ್ಮ ತೋರಮ್ಮ.
ಅದ ಕೊರಮ್ಮ ಸಾಲಿ ತಲೆ ಐತಲ್ಲ, ಕೊರಮ್ಮ ಜೀಜಿ ಅದು. ಹ್ಞೂ.
ಆಮೇಲೆ ಹುಚ್ಚರಪ್ಪಜ್ಜ, ಆಮೇಲೆ ಹಾಲಜ್ಜ. ಹಾಂ, ಎರಡು ದೇವ್ರಿಗೆ ಎಣ್ಣೆ ಬತ್ತಿ, ಐದು ದೇವ್ರಿಗೆ ಉಳಿ ಸಾಮಾನು, ಹೆಣ್ಣು ದೇವ್ರಿಗೆ. ಹಂಕಂದ
ನಿಮ್ಮ ಅಲ್ಲಿ ಗುಡಿ ಅದನಲ್ಲ,
ನಿಮ್ಮ ಅಜ್ಜ ಅಲ್ಲಿದ್ನಲ್ಲ ದುರ್ಗಮ್ಮ ಗುಡಿ ನೋಡ್ರಿ. ಇನ್ನೂ ಮಬ್ಬ, ಇನ್ನೂ ಕತ್ಲಾಗಿಲ್ಲ, ಬೇಗ ಬಂದು.
ಏನು ಬೇ ಏಳೂರು ಆದ್ರೆ ಕತ್ಲೆ ಯವ್ವ.
ಆದ್ರೆ ಅವಾಗ ನಂಗೆ ಗದ್ಲಿರಲ್ಲ ಬಿಡ್ಬೆ.
ಹಾಂ
ಏಯ್
ಶಿವರಾತ್ರಿಯಾಗ ಒಂದ ದೇವ್ರಿಗೆ ಇಡೀ ಊರು ಜನ ಆಗತ್ತ, ಅದಕ್ಕೆ ಗದ್ಲಾಗತ್ತ ಉಡಿ ತುಂಬಾಗ.
ಯವ್ವ, ಜಗಳ ಆಗ್ಬಿಟ್ಟೈತೆ ನೋಡಿ.
ಯಾಕೆ?
ಕೇರನಾರ್ಗಿ ಅವರನವ್ರಿಗೆ.
ಯಾಕ? ಹ್ಞೂ
ಮಾದಪ್ಪ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ 7:30 ಐತಿ. ಮಧ್ಯಾಹ್ನ ಹೋಳಿಗೆ ಸ್ವಲ್ಪ ಮಾಡಿದ್ರು ಬಿಟ್ಟಿದ್ವಿ. ಈಗ ಅಪ್ಪ ಬಂದು ಬುತ್ತಿ ತೊಗೊಂಡು ಹೋದ ಆಫೀಸಿಗೆ, ಗುಡಿಯಿಂದ ಬಂದ. ಗುಡಿ ಇವತ್ತು ಉಡಿ ತುಂಬೋದಲ್ರಿ, ಭಾಳ ಗದ್ದಲ ಇತ್ತು, ಬರೋದ ಲೇಟ್ ಆಯ್ತು. ಬೆಂಗಳೂರು ಬಸ್ ಹೋಗುತ್ತಾ, ಬೆಂಗಳೂರು ಬಸ್ ಅಲ್ಲ 8ಕ್ಕೆ ಇರೋದಿಲ್ಲಿ.
ಹ್ಞೂ.
ಬೆಂಗಳೂರು ಬಸ್ಸಿಗೆ ಹೋದ್ರು ಬುತ್ತಿ ಕಟ್ಕೊಂಡು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟ ಬಿಸಿ ಬಿಸಿ ಹೋಳ್ಗೆ ಮಾಡಿದ್ದು. ಈಗ ಮತ್ತೆ ಮನೆಗೆ ತಿನ್ನಕ್ಕೆ ಮಾಡಾಕತ್ತಾಳ್ರಿ ನಮ್ಮವ್ವ. ಮಧ್ಯಾಹ್ನ ಶೆಕಿಗೆ ಭಾಳ ಕುಂದ್ರಕ್ಕಾಗಲ್ರಿ ಒಳಗಡೆ. ನಾ ಅಷ್ಟ ಅನ್ನೋದಲ್ಲ, ಎಷ್ಟೋ ಜನ ಅಂತೀರಿ ನಾ ಅಂತೀನಿ ಅಂತೇಳಿ. ಇಲ್ಲಿ ಮನೆಗೆ ಇರೋ ಯಜಮಾನಿಗೆ ಕೇಳ್ರಿ. ಈ ಮನೆ
ಜಗ್ಗಿ ಶೆಕಿ ತಗಡಲ್ಲ, ಕಾಲು ಬರ್ತಾವು, ಒಟ್ಟ ಕುಂದ್ರಿಸ್ಕೊಳಾರ ಭಾಳ.
ಅಡ್ಗೆ ಮಾಡೋದಿಲ್ರಿ, ಒಂದು ಕ್ಷಣ ಬಂದು ಒಳಗೆ ಒಂದು 5 ನಿಮಿಷ ನಿಲ್ಲಕ್ಕಾಗಲ್ಲ. ಇಲ್ಲಿ ಏನಾರು ಹುಡುಕ್ತೀವಪ್ಪ ಅಂದ್ರೆ ಅಷ್ಟು ತಲೆಯಿಂದ ನನಗೆ ಪೂರ್ತಿ ಬೆವರು. ಹಾಗಾಗಿ ಭಾಳ ಕಷ್ಟ ರೀ ಅಡುಗೆ ಮಾಡೋದು ಮಧ್ಯಾಹ್ನ. ಇಲ್ಲ ಆದ್ರೆ ಬೇಗ 8 ಗಂಟೆ ಒಳಗೆ ಮಾಡ್ಕೋಬೇಕು, ಇಲ್ಲಾಂದ್ರೆ ಇಷ್ಟೊತ್ತನೇ ಮಾಡ್ಬೋದು. ಇಷ್ಟೊತ್ನ್ಯಾಗ ಇರುತ್ತೆ ರೀ ಸ್ವಲ್ಪ ಕಡಿಮೆ, ಯಾಕಂದ್ರೆ ಸೂರ್ಯ ಇರೋದಿಲ್ಲಲ್ಲ, ಒಂದು ಲೆಕ್ಕಕ್ಕೆ ಇರ್ತೈತೆ. ಹಾಗಾಗಿ ಸ್ವಲ್ಪ ಮಾಡಿದ್ಲು ಮಧ್ಯಾಹ್ನ ಊಟ ಪೂರ್ತಿಕ. ಹೊಳ್ಳಿ ಈಗ ಮಾಡಾಕತ್ತಾಳ್ರಿ ಉಳ್ದಿದ್ದೆಲ್ಲ. ಈ ಹೋಳ್ಗೆ ರೆಸಿಪಿನ ನಾನು ಇನ್ನೊಂದು ಚಾನಲ್ಯಾಗ ಶೇರ್ ಮಾಡಿರ್ತೇನೆ ರೀ, ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ ಹೋಗಿ ನೋಡ್ರಿ ಸ್ನೇಹಿತರೆ. ಈಗ ನೋಡ್ರಿ ಸ್ನೇಹಿತರೆ, ಅವ್ವ ಹೋಳ್ಗೆ ಮಾಡಿ ಮುಗಿಸಿದ್ಲು. ಇದೊಂದು ಬಾಕಿ ಇತ್ತು ಇವತ್ತು, ನನಗೆ ಕರೀಲಿಲ್ಲ, ಬ್ಯಾಸ್ಗೆಗೆ ಎಲ್ಲಿದ್ ಬಿಡಿ ಎಣ್ಣೆ ತಿನ್ನೋದು ಅಂತೇಳಿ. ಇವನು ಬಂದು ಇಲ್ಲ ಕರೀತೀನಿ ನಾಳೆ ಕರಿತೀನಿ ಅಂತೇಳಿ ನಮ್ಮ ತಮ್ಮ ಶೆಣಗಿ ಕರೆಯೋದನ. ಇದಿಲ್ಲ ನಾವು ಊಟ ಆಗಲ್ಲ ಅಂತ ಅವ್ರಿಗೆ ಹೋಳ್ಗೆ ಊಟ.
ನೀವು ಅನ್ಬೋದು ನಮ್ಮ ಮನ್ಯಾಗ ಗಂಡು ಮಕ್ಳಿಗೆ ಅಷ್ಟಿಷ್ಟು ಆಲ್ಮೋಸ್ಟ್ ಅಡುಗೆ ಮಾಡಕ್ಕಂತ ಎಲ್ರಿಗೂ ಬರ್ತೈತ್ರಿ. ನಮ್ಮ ಅಪ್ಪಗೆ ಬರ್ತೈತಿ ಮೇನಾಗಿ ಹೇಳ್ಬೇಕಂದ್ರೆ, ಇವನು ಬರ್ತೈತಿ. ಏ ನಿಂಗೆ ಪಲ್ಯ ಅದು ಬರ್ತಲ್ಲ ಅಪ್ಪಿ?
ಹ್ಞೂ.
ಪಲ್ಯ ಏನು ಮಾಡ್ತೀಯಲ್ಲ?
ಹ್ಞೂ.
ಏನೇನು ಬರ್ತಾವೆ ಹಿಂಗೆ? ಅನ್ನನ?
ಅನ್ನ, ಸಾರು, ಪಲ್ಯ, ಅವಲಕ್ಕಿ, ಉಪ್ಪಿಟ್ಟು.
ಹಾಂ ಹಾಂ, ನೋಡ್ರಿ ಇಷ್ಟು ಅಡುಗೆ ಮಾಡ್ತಾನೆ ನಮ್ಮ ತಮ್ಮನು.
ಹ್ಞೂ.
ನಾಷ್ಟಾ ಮತ್ತು ಪಲ್ಯ, ಅನ್ನ ಸಾರು ಇಷ್ಟು ಅಡುಗೆ ಬರ್ತೈತೆ ರೀ ಇವ್ನಿಗೂ.
ಅನ್ನ, ಸಾರು.
ಇಂಥವು ಕರಿಯೋದು ಪರಿಯೋದು ಏನಾರು ಹೇಳಿದ್ರೆ ಇವನು ಮಾಡ್ತಾನೆ. ಚಹಾ ಮೇನಾಗಿ ಚಹಾ. ಇನ್ನು ನಮ್ಮಪ್ಪ ಹೇಳ್ಬೇಕಂದ್ರೆ ನಮ್ಮಪ್ಪ ಮೊದಲೆಲ್ಲ ಭಾಳ ಅಡುಗೆ ಮಾಡ್ತಿದ್ರು, ಈಗೀಗ ಬಿಟ್ಟಾನ, ಕಡಿಮೆ ಮಾಡೋದಿಲ್ಲ, ಅಪರೂಪ. ಇನ್ನು ಯಜಮಾನ್ರಂತೂ ಗೊತ್ತೈತೆ, ಅವರು ಮಾಡ್ತಾರೆ. ಕೆಡ ನೀನು ಮಾಡಿ ಮಾಡಿ.
ಪ್ಲೇಟ್
ಹ್ಞೂ ತೋದ್ಯಾ?
ಬಂದ್ ಮಾಡಿಬಿಡು.
ಹ್ಞೂ ಹಚ್ಚಿದ್ಯಾ? ಹ್ಞೂ ಸಾಕು. ಹ್ಞೂ ಇಷ್ಟು ಪಾಪಡೆ ಕರ್ದನ್ರಿ. ತುಪ್ಪ ಅಲ್ಲಿ ಹೋಳ್ಗೆ ಮುಚ್ಚಿಟ್ಟಾವ. ನಮ್ಮ ತನುಗ ಹೋಳ್ಗೆ ತಿನ್ಸೋದು ಬೇಡ ಅಂತ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿ ಉಣ್ಸಿದೆ ಉಂಡ. ಗಾಳಿ ಕೂತಾರೆ ಹೊರಗಡೆ. ಬಾ ಅದ್ದೆ. ಪಾಪ್ಲೆ ಅದೇ ಒಂದು ಪಾಪ್ಡೆ ತಂಬ ಎರಡು.
ಕೆಮ್ಮ ಕೊಟ್ಟಿದ್ಯಪ್ಪ ನೀ ಯಾಕೆ?
ನೀರಾಗ ಎತ್ತ ನೀರು ಹೋಗ್ಬಿಡ ನೀರು
ನೀರಾಗಡೆನಾ?
ಎಲ್ಲಿ ಹೋಗೈತಲ್ಲ ಬೇರೆ ಹಾಳಿಲ್ಲ, ಎಲ್ಲಿ ಐತೆ ನಮ್ಗೆ ಬಿಡು.
ಎರಡು ತಂಬ ಅಮ್ಮ.
ಅವ್ರು ಎಳ್ಕಂದ ಅವ್ರೇ ಬಂದ್ರಿ.
ಡೆನ್ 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 ಡೆನ್.
ರಾತ್ರಿ ಇಲ್ಲಿ ಗಾಳಿ ಭಾರಿ ಚಂದ ಇರ್ತೈತ್ರಿ, ಇಲ್ಲಿ ಸ್ಟಾರ್ಸ್ ಕುಂತಿರ್ತದೆ.
ಯಪ್ಪ, ಅಲ್ಲಿ ರಾಡ್ ಮಾರಲ್ಲ ಅಡಿಸಿ ನಾಳೆಗೆ. ಇದು ಏನಾಯ್ತು ಹೊಲ್ಸು ಎಲ್ಲಿ ಆಯ್ತಿಲ್ಲ ಕೈಯಾಗ ಎಲ್ಲಿ?
ಏನು ಮಾಡಿದ್ರು ಉಣ್ಣಾಕ?
ನಮ್ಮ ತಂಗಿ ಫೋನ್ ಮಾಡ್ಯಾಳ, ಮಾತಾಡ್ಕೊ ಹೋಗ್ತಾಳಮ್ಮ ಗಾಳಿಗೆ.
ಬಿಡ್ಲೆ ಮತ್ತೆ ಕಡೆ ಅದಾವನು.
ಹ್ಞೂ.
ಕೊಡು ತಮ್ಮಗನ್ ಕೊಡು.
ಹಾಂ, ಕೇಳಿ ನಾನು.
ನಾ ಹೋಳ್ಗೆ ಮಾಡಿ ನೋಳೆ ತಿನ್ಬಾ.
ಏನೋ ಅಂತಾಳಕಿ.
ಹೋಳ್ಗೆ ಮಾಡಿ ತಿನ್ಬಾ ಅಂತ.
ಹೋಳಿಗೆ ಗೊತ್ತಿಲ್ಲ, ಹೋಗಿ ಗೊತ್ತಿಲ್ಲ. ಹ್ಞೂ ಹ್ಞೂ.
ಈಗ ನೋಡ್ರಿ ಎಲ್ಲರೂ ಊಟ ಮಾಡಕತ್ತೀವಿ. ನಮ್ಮ ತನುಗ ಹೇಳಿದ್ನಲ್ಲ ಹೋಳ್ಗೆ
ಜೈ ಶ್ರೀರಾಮ್.
ಕೊಡಲ್ಲ ಅಂತೇಳಿ, ಅವ್ನು ಸ್ವಲ್ಪ ದುಗಾಡದನ್ರಿ, ಜ್ವರ ಬರೋದು ಹೋಗೋದು ಮಾಡತೈತಿ, ಕಡಲೆ ಬೇಳೆದು ಅಂತೇಳಿ ಕೊಡಲಿಲ್ಲ. ಹಾಗಾಗಿ ಅವ್ನು ಸ್ವಲ್ಪ ಮಾಡಿ ತಿನ್ನಿಸಿದೆ ಬೇರೆದು. ಈಗ ನಾನು ನಮ್ಮ ಅವ್ವ ನಮ್ಮ ತಮ್ಮನ ಅದೇ ಬಾಲೆ ಬಾ ಅರ್ಧ ಹೋಳ್ಗೆ.
ಬಾ ಮನು.